ನಮಸ್ಕಾರ, ನೆಲದ ಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕರಾವಳಿಯ ಸಾಧಕರನ್ನ ಪರಿಚಯ ಮಾಡಿಕೊಡುವಂತಹ ಕಾರ್ಯಕ್ರಮ ಇದು. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಇರುವಂತಹ ಅತಿಥಿ ವರದರಾಜ್ ಪೈ ಅವರು. ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಬಂಟ್ವಾಳದಂತಹ ಗ್ರಾಮೀಣ ಪ್ರದೇಶದಲ್ಲಿ ತಂದೆಯವರು ಪ್ರಾರಂಭ ಮಾಡಿರುವಂತಹ ಆ ಏನು ಹೋಮ್ ಇಂಡಸ್ಟ್ರಿ ಏನಿದೆಯೋ ಅದನ್ನ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆ, ತೆಗೆದುಕೊಂಡು ಹೋಗಿರುವಂತಹ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಥವಾ ಉದ್ಯಮಿ ಅಂತ ಹೇಳ್ಬೋದು ಇವರನ್ನ. ಪ್ರಮುಖವಾಗಿ ಹೋಮ್ ಇಂಡಸ್ಟ್ರಿಯಲ್ಲಿ ಏನ್ ತಯಾರು ಮಾಡ್ತಾರೆ, ಉಪ್ಪಿನಕಾಯಿ ಇರ್ಬೋದು ಅಥವಾ ಸಣ್ಣ ಪುಟ್ಟ ಪ್ರಾಡಕ್ಟ್ಸ್, ಹೋಮ್ ಪ್ರಾಡಕ್ಟ್ಸ್ ಏನಿರುತ್ತೆ ಅದನ್ನೇ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡು ಹೋಗಿ ಯಶಸ್ಸನ್ನ ಕಂಡಿರುವಂತಹ ಉದ್ಯಮಿ. ಇವರ ಒಂದು ಸಾಧನೆಯ ಹಾದಿಯಲ್ಲಿ ಯಾವ ರೀತಿಯ ಸವಾಲುಗಳಿತ್ತು, ಈ ಉದ್ಯಮವನ್ನ ಅವರ ಮನೆಯಿಂದ ಪ್ರಾರಂಭವಾಗಿರುವಂತಹ ಉದ್ಯಮವನ್ನ ದೊಡ್ಡ ಮಟ್ಟಕ್ಕೆ ಕೊಂಡು ಹೋಗೋದಕ್ಕೆ ಯಾವ ರೀತಿ ಸಾಧ್ಯ ಆಯಿತು. ಅಷ್ಟೇ ಅಲ್ಲ, ಕ್ಯಾಶ್ಯೂ ಇಂಡಸ್ಟ್ರಿಯ ಆರು ಯೂನಿಟ್ಗಳು ಇವಾಗ ಕೆಲಸ ಮಾಡ್ತಾ ಇದೆ. ಸೊ ಇದರಲ್ಲಿ ನೂರಾರು ಜನ ಕೆಲಸ ಪಡ್ಕೊಂಡು ಬದುಕನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಇಂಥ ಒಂದು ದೊಡ್ಡ ಉದ್ಯಮವನ್ನ ಯಾವ ರೀತಿ ಇವರು ಮುನ್ನಡೆಸ್ಕೊಂಡು ಬಂದ್ರು, ಇದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇವರು ಹಂಚ್ಕೊಳ್ತಾರೆ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಹದಿನೈದು ವರ್ಷಗಳ ಹಿಂದೆ ಕಾಮನ್ ಮ್ಯಾನ್, ಈಗ ಕಡಲನಗರಿಯ ಹೆಸರಾಂತ ಬಿಸ್ನೆಸ್ ಮ್ಯಾನ್. ಮಂಗಳೂರಿನ ಹೆಸರಾಂತ ಉದ್ಯಮಿ ವರದರಾಜ ಪೈ ಬಾಲ್ಯದಿಂದಲೂ ನಟ ವಿಷ್ಣು ಅಭಿಮಾನಿ. ಇವರ ತಂದೆ ರಘುನಾಥ್ ಪೈ ಬಾದಾಮ್ ಪೌಡರ್ ತಯಾರಿಸಿ ಮಾರಾಟ ಮಾಡ್ತಾ ಇದ್ರು. ತಾಯಿಯ ಅನಾರೋಗ್ಯದಿಂದ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಿಯುಸಿ ಶಿಕ್ಷಣ ಮೊಟಕುಗೊಳಿಸಿದ್ದ ವರದರಾಜ ಪೈ ನಂತರ ತಂದೆಯ ಉದ್ಯೋಗವನ್ನೇ ಕೈಗೆತ್ತಿಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವರದರಾಜ್ ಪೈ ಅವರು ನಟ ವಿಷ್ಣುವರ್ಧನ್ ಅವರನ್ನ ಭೇಟಿಯಾಗ್ತಾರೆ. ಅಲ್ಲಿ ಅವರ ವಿಳಾಸ, ಫೋನ್ ನಂಬರ್ ಪಡೆದಿದ್ದ ಅವರು ಆಗಾಗ ಸಾಹಸ ಸಿಂಹನ ಜೊತೆ ಸಂಪರ್ಕದಲ್ಲಿದ್ರು. ಎರಡು ಸಾವಿರದ ಇಸವಿಯಲ್ಲಿ ಬಿಡುಗಡೆಯಾದ ಯಜಮಾನ ಚಿತ್ರ ಇವರ ಜೀವನದ ದಿಕ್ಕನ್ನೇ ಬದಲಿಸಿಬಿಡ್ತು. ಯಜಮಾನ ಸಿನಿಮಾದಲ್ಲಿ ವಿಷ್ಣುವರ್ಧನ್ ತಯಾರಿಸುವ ರೋಜಾ ಉಪ್ಪಿನಕಾಯಿಯಿಂದ ಪ್ರೇರಿತರಾದ ಇವರು ತಮ್ಮ ಪ್ರಾಡಕ್ಟ್ಗೂ ಯಜಮಾನನ ಹೆಸರಿಡುವ ತೀರ್ಮಾನಕ್ಕೆ ಬಂದರು. ಎರಡ್ ಸಾವಿರದ ಐದರಲ್ಲಿ ವಿಷ್ಣು ಭಾವಚಿತ್ರದೊಂದಿಗೆ ಅವರ ಪ್ರಾಡಕ್ಟ್ ಅನ್ನು ನೋಂದಣಿ ಮಾಡಲು ವಿಷ್ಣು ಅವರಿಂದ ಲಿಖಿತ ಒಪ್ಪಿಗೆಯನ್ನ ಪಡೆದುಕೊಂಡ್ರು. Yajamana brand all trade register ಆಯಿತು.
ಎರಡು ಸಾವಿರದ ಆರರಲ್ಲಿ ಪೈ ಗೋಡಂಬಿ ಉದ್ಯಮಕ್ಕೂ ಕೈ ಹಾಕ್ತಾರೆ. ಅಲ್ಲಿಂದ ಪ್ರಾರಂಭವಾದ ಅವರ ಯಶಸ್ಸಿನ ಪಯಣ ಈಗ ಉತ್ತುಂಗದಲ್ಲಿದೆ. ಈಗ ಆರು ಗೋಡಂಬಿ ಫ್ಯಾಕ್ಟರಿಗಳ ಒಡೆಯ. ಅಷ್ಟೇ ಅಲ್ಲ, ದೇಶದ ಪ್ರಮುಖ ಉಪ್ಪಿನಕಾಯಿ ತಯಾರಿಕಾ ಘಟಕವೂ ಇವರದ್ದು. ಲಕ್ಷ್ಮೀ ವೆಂಕಟರಮಣ ಯಜಮಾನ ಉಪ್ಪಿನಕಾಯಿಯ ರುಚಿಯನ್ನ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಗಾಯಕ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮುಂತಾದ ಖ್ಯಾತನಾಮರು ಸವಿದು ಬಾಯಿ ಚಪ್ಪರಿಸಿದ್ದಾರೆ. ಇನ್ನು ಇವರ ಉಪ್ಪಿನಕಾಯಿ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಕ್ಕೆ ರಫ್ತಾಗುವುದಲ್ಲದೆ ಅಲ್ಲಿಯೂ ಬೇಡಿಕೆಯನ್ನ ಗಿಟ್ಟಿಸಿಕೊಂಡಿದೆ.
ನಮ್ಮ ಕರಾವಳಿ ಭಾಗದ ಅತಿ ದೊಡ್ಡ ಉದ್ಯಮಿ ಅಥವಾ ಏನೋ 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 ಒಬ್ರು ಬಿಸ್ನೆಸ್ ಮ್ಯಾನ್ ಅಂತ ಹೇಳಿಕ್ಕೆ ತುಂಬಾನೇ ಸಂತೋಷ ಆಗುತ್ತೆ. ತಮ್ಮ ಒಂದು ಕಂಪ್ನಿಯಲ್ಲಿ ಪ್ರಾರಂಭ ಏನೋ ತಯಾರಾಗುವಂತಹ ಪ್ರಾಡಕ್ಟ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಖ್ಯಾತಿನ ಗಳಿಸಿವೆ. ಅಷ್ಟೆಲ್ಲ ತುಂಬಾ ದೊಡ್ಡ ಸೆಲೆಬ್ರಿಟಿಗಳು ಅಂತ ಯಾರಿದ್ದಾರೆ ನಮ್ಮ ದೇಶ ಅಥವಾ ರಾಜ್ಯದಲ್ಲಿ, ಸೊ ಅವರೊಂದು ಫೇವ್ರೇಟ್ ಪ್ರಾಡಕ್ಟ್ ಕೂಡ ಆಗಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ನಿಮ್ದು ಲಕ್ಷ್ಮೀ ವೆಂಕಟರಮಣ ಯಜಮಾನ ಇಂಡಸ್ಟ್ರೀಸ್ ಅನ್ನುವಂಥದ್ದು. ಸೊ ಯಜಮಾನ ಅನ್ನುವಂಥದ್ದು ತುಂಬಾ ಒಂದು ಗಮನ ಸೆಳೆಯುತ್ತೆ. ಯಾಕೆ ಸರಿ ಯಜಮಾನ ಅನ್ನುವಂಥ ಟೈಟಲ್?
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ತಂದೆಯವರು ಮಾಲ್ಟ್ ಬಾದಾಮಿ ಪೌಡರ್ ಬಿಸ್ನೆಸ್ ಪ್ರಾರಂಭಿಸಿದರು.
ಹ್ಮ್ ಹ್ಮ್ ಹಾ
ಮನೆಯಲ್ಲಿ ತಯಾರಿಸಿ ತಂದೆಯವರು ಸೇಲ್ಸ್ ಮಾಡ್ತಿದ್ರು, ತಾಯಿಯವರು ಮ್ಯಾನುಫ್ಯಾಕ್ಚರಿಂಗ್ ಜವಾಬ್ದಾರಿ ವಹಿಸ್ಕೊಂಡಿದ್ರು.
ಹಾ ಹ್ಮ್ ಓಕೆ.
ಮನೆಯಲ್ಲಿ ಹತ್ತದವರನ್ನು ಕೆಲಸ ಕರೆದು ಕರೆದು ಕೆಲಸ ಕೊಡ್ತಿದ್ರು ಒಂದು ಹತ್ತು ಜನರಿಗೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಶಾಲೆಗೆ ಹೋಗ್ತಿದ್ವಿ. ಅದರ ನಂತರ ನೈಂಟಿ ಸಿಕ್ಸ್ ಅಲ್ಲಿ ನನ್ನ ತಾಯಿಗೆ ಸಡನ್ ಒಂದು ಅನಾರೋಗ್ಯವಾಯಿತು.
ಓಕೆ. ಹ್ಮ್
ಅವರು ಹಾಸ್ಪಿಟ್ಲಲ್ಲಿ ಸುಮಾರು ಟೈಮ್ ಇರಬೇಕಾಯಿತು.
ಹ್ಮ್
ಹಾಗೆ ಇರುವಾಗ ನಾನು ಫಸ್ಟ್ ಪಿ ಯು ಸಿ ಮುಗಿಸಿ ನಾನು ಡೈರೆಕ್ಟ್ ಆಗಿ ಬಿಸ್ನೆಸ್ಗೆ ಬಂದೆ.
ಹ್ಮ್
ಬಿಸ್ನೆಸ್ಗೆ ಬಂದು ತಂದೆಯವರು ಪ್ರಾರಂಭಿಸಿದ ಬಿಸ್ನೆಸ್ ಅನ್ನು ಕಂಟಿನ್ಯೂ ಮಾಡ್ತಾ ಮಾಡಿದೆ.
ಓಕೆ. ಹಾ ಹಾ. ಈಗ ನಾನು ಕೇಳುವಂಥದ್ದು ಏನಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮ ತಂದೆಯವರು ಪ್ರಾರಂಭ ಮಾಡಿರುವಂತದ್ದು ಮನೆಯಲ್ಲೇ ಕೆಲವೊಂದು ಪ್ರಾಡಕ್ಟ್, ಹೋಮ್ ಪ್ರಾಡಕ್ಟ್ ನ ತಯಾರು ಮಾಡಿದಂತಹ ಬಿಸ್ನೆಸ್ ಇದು.
ಓಕೆ.
ಅದಾದ್ಮೇಲೆ ನೀವು ಅದನ್ನು ಮುಂದುವರಿಸ್ಕೊಂಡು ಬಂದ್ರಿ. ನಿಮ್ಮ ಮೊದಲ ಎಂಟ್ರಿ ಬಿಸ್ನೆಸ್ಗೆ ಹೇಗಾಯ್ತು? ಆಸಕ್ತಿ ಇತ್ತ ನಿಮ್ಗೆ ಬಿಸ್ನೆಸ್ ಅಲ್ಲಿ?
ಬಿಸ್ನೆಸ್ ಅಂದ್ರೆ ಮುಂಚೆ ಒಂದು ಕೂಡ ನಾನು ಶಾಲೆಗೆ ಹೋಗುವಾಗಲೂ ವಾರದಲ್ಲಿ ಒಂದೆರಡು ದಿವಸ ಸೇಲ್ಸಿಗೆ ತಂದೆಯವರ ಜೊತೆ ಜೀಪಲ್ಲಿ ಹೋಗ್ತಿದ್ದೆ.
ಓಕೆ. ಹಾ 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 ಇಂಟ್ರೆಸ್ಟ್ ಇತ್ತು, ಅದನ್ನು ಮುಂದುವರಿಸ್ಕೊಂಡು ಬಂದ್ರಿ.
ಅದರಿಂದಾಗಿ ಇಂಟ್ರೆಸ್ಟ್ ಇತ್ತು ಬಿಸ್ನೆಸ್ ಅಲ್ಲಿ. ಹೌದು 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 ಹೌದು.
ಸೊ ನಿಮ್ಮ ಕೈಗೆ ಪೂರ್ಣ ಸಂಪೂರ್ಣ ಬಿಸ್ನೆಸ್ ಬಂದಿದ್ಯಾ ಯಾವಾಗ?
ಸಾಧಾರಣ ಎರಡ್ ಸಾವಿರ ಇಸ್ವಿಯಿಂದ ನಾನು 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 ಕಂಪ್ಲೀಟ್ ನನ್ನ ಕೈಗೆ ಕಂಪ್ಲೀಟ್ ನನ್ನ ತಂದೆಯವರು ನೀನೇ ಮುಂದುವರಿಸು ಅಂತ ಕೊಟ್ಟರು ನನ್ನ ಹತ್ರ.
ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಓಕೆ ಸರ್, ಹೇಳಿದ್ರಿ ತಮ್ಮ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿದೆ. ಇವತ್ತು ನೋಡಿದ್ರೆ ದುಬೈ ಇರ್ಬೋದು, ಅದೇ ರೀತಿ ಯುರೋಪ್ ಕಂಟ್ರೀಸ್ಗೆಲ್ಲ ಸಾಕಷ್ಟು ಪ್ರಾಡಕ್ಟ್ಸ್ ಹೋಗ್ತಾ ಇದೆ. ಮೇನ್ ಪ್ರಾಡಕ್ಟ್ಸ್ ಏನೇನಿದೆ ಸರ್?
ನಮ್ಮದು ಈಗ ಉಪ್ಪಿನಕಾಯಿ ಮತ್ತೆ ಕ್ಯಾಶು ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳೆರಡು.
ಹ್ಮ್ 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 ಓಕೆ, ಕ್ಯಾಶ್ ಇಂಡಸ್ಟ್ರಿ ಬಗ್ಗೆ ಸ್ಪೆಷಲ್ ಆಗಿ ಕೇಳ್ಬೇಕಂತ ಹೇಳಿದ್ರೆ ಈಗ ಆರು ಯೂನಿಟ್ಸ್ ಇದೆ.
ಓಕೆ.
ಮೊದಲಿಗೆ ಅದು ಪ್ರಾರಂಭ ಆಗಿದ್ದು ಹೇಗೆ?
ಎರಡ್ ಸಾವಿರದ ಆರು ಇಸ್ವಿಯಲ್ಲಿ ಫಸ್ಟ್ ಒಂದು ನಮ್ಮ ಊರಿನಲ್ಲಿ ಒಂದು ಕ್ಯಾಶು ಇಂಡಸ್ಟ್ರಿ ಪ್ರಾರಂಭಿಸಿದೆ.
ಹ್ಮ್ ಓಕೆ.
ಆಗ ನಮಗೆ ಕ್ಯಾಶು ಬಗ್ಗೆ ಏನು ಗೊತ್ತಿಲ್ಲ, ಎಲ್ಲರೂ ಹೆದರ್ಸ್ತಿದ್ರು.
ಹಾ
ಆದ್ರೂ ಒಂದು ಕ್ಯಾಶು ಇಂಡಸ್ಟ್ರಿ ಮಾಡ್ಬೇಕಂತ ಒಂದು ಒಬ್ಬರ ಒಂದು ಹೆಲ್ಪ್ ತಗೊಂಡು ಸ್ವಲ್ಪ ಪ್ರಾರಂಭಿಸಿದೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ಎಲ್ಲ ಕಡೆಯಿಂದ ಹೆಲ್ಪ್ ಬಂತು, ಬ್ಯಾಂಕ್ಗಳು ಸ್ವಲ್ಪ ಸಪೋರ್ಟ್ ಮಾಡಿದ್ದು, ಎಲ್ಲ ಮಾಡಿದ್ದು.
ಹ್ಮ್ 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 ಈಗ ನಿಮ್ಮ ಕಂಪ್ನಿಗೆ ಅಥವಾ ನಿಮ್ಮ ಇಂಡಸ್ಟ್ರಿಗೆ ನಿಮ್ಗೆ ಯಜಮಾನ ಅನ್ನೋಂಥ ಹೆಸರನ್ನ ಕೊಟ್ರಿ.
ಓಕೆ,
ಅಷ್ಟೇ ಅಲ್ಲ, ಮೇನ್ ಪ್ರಾಡಕ್ಟ್ ಈಗ ಪಿಕ್ಕಲ್ ಅನ್ನೋಂಥದ್ದು, ಉಪ್ಪಿನಕಾಯಿ ಅನ್ನೋಂಥ ಪ್ರಾಡಕ್ಟ್ ನ ಸ್ಪೆಷಲಿ ಅವರಿಂದಲೇ ನೀವು ಇನಾಗ್ರೇಷನ್ ಮಾಡಿಸಿ ಮಾಡಿಸಿರುವಂತದ್ದು.
ಹೌದು.
ಸೊ ಯಾಕೆ ಅವರಷ್ಟು ಇನ್ಸ್ಪಿರೇಷನ್ ನಿಮ್ಗೆ ಯಜಮಾನ?
ನನಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವಿಷ್ಣುವರ್ಧನ್ ಅವರ ಪರಿಚಯ ಆಯಿತು.
ಹಾ ಹಾ ಓಕೆ, ಮೊದಲು ಪರಿಚಯ ಆಗಿದ್ದಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ.
ಸಾವಿರ ಹೌದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪರಿಚಯ ಆದ ನಂತರ ಪ್ರತಿ ತಿಂಗಳು ನಮ್ಮ ಮಾಲ್ಟ್ ಬಾದಾಮ್ ಪೌಡರ್ ಅನ್ನು ರಿಜಿಸ್ಟರ್ಡ್ ಪೋಸ್ಟ್, ಆಗ ಕೊರಿಯರ್ ಇರಲಿಲ್ಲ, ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಅವರ ಮನೆಗೆ ಕಳಿಸ್ತಿದ್ದೆ.
ಹಾ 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 ಓಕೆ ಹಾ ಹ್ಮ್
ಅದೇ ರೀತಿ ಅದರ ನಂತರ ನಮ್ಮಲ್ಲಿ ಲ್ಯಾಂಡ್ ಲೈನ್ ಫೋನಲ್ಲಿ ಮಾತಾಡ್ತಿದ್ರು ವಿಷ್ಣುವರ್ಧನ್ ಅವರು, ನಿಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಹೀಗೆಲ್ಲ ಮಾತಾಡ್ತಿದ್ರು.
ಹ್ಮ್ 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 ಹ್ಮ್
ಹಾಗೆ ಎರಡ್ ಸಾವಿರ ಅವರ ಪರಿಚಯದ ನಂತರ ಪ್ರತಿಯೊಂದು ಅವರ ಶೋ ಅನ್ನು, ಫಿಲ್ಮ್ ಅನ್ನು ಕೂಡ ಮೊದಲ ಶೋ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಯಜಮಾನ ಚಿತ್ರ ಎರಡ್ ಸಾವಿರದಲ್ಲಿ ತೆರೆಗೆ ಬಂತು.
ಹ್ಮ್
ಅದರಲ್ಲಿ ಅವರೊಂದು ಉಪ್ಪಿನಕಾಯಿ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡುವ ಒಂದು ಸೀನ್ ಇತ್ತು.
ಹ್ಮ್ ಹ್ಮ್
ಅದು ನೋಡಿ ನಾನು ಅವ್ರ ಹತ್ರ ಕೇಳ್ಕೊಂಡೆ, ನಾನು ನಮ್ಮ ಇಂಡಸ್ಟ್ರಿ ಉಪ್ಪಿನಕಾಯಿಗೆ ಯಜಮಾನ ಅಂತ ಹೆಸರು ಇಡ್ತೇನೆ, ಉಪ್ಪಿನಕಾಯಿ ಪ್ರಾರಂಭಿಸಿದ್ದೇನೆ, ಮತ್ತೆ ನಿಮ್ಮ ಫೋಟೋ ಕೂಡ ಹಾಕ್ತೇನೆ, ಮತ್ತೆ ಯಜಮಾನ ಲೋಗೋವನ್ನು ಕೂಡ ನನಗೆ ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಮಾಡ್ತೇನೆ, ನನಗೆ ನಿಮ್ಮ ಒಂದು ಪರ್ಮಿಷನ್ ಕೊಡ್ಬೇಕು ನೀವು ಅಂತ.
ಹ್ಮ್ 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 ಹ್ಮ್
ಮಾಡಿ ಬೇರೆ ಒಳ್ಳೇದಾಗ್ಲಿ ಅಂತ ಹೇಳಿದ್ರು ಅವರು.
ಓಕೆ.
ಅಲ್ಲಿಂದ ನಮ್ಮ ಬ್ರ್ಯಾಂಡ್ ಯಜಮಾನ ಅಂತ ಆಯ್ತು ಎರಡ್ ಸಾವಿರ ಇಸ್ವಿಯಿಂದ.
ಓಕೆ, ನಿಮ್ಮ ಬ್ರ್ಯಾಂಡ್ ಯಜಮಾನ ಆಯ್ತು, ಮತ್ತೆ ಅವರೇ ಬಂದು ಇನಾಗ್ರೇಟ್ ಮಾಡಿದ್ರು.
ಹೌದು. ಅದ್ರ ನಂತರ ಏನಾಯ್ತಂದ್ರೆ, ನಾನು ಎರಡ್ ಸಾವಿರದ ಆರರಲ್ಲಿ ಒಂದು ಕ್ಯಾಶ್ಯೂ ಇಂಡಸ್ಟ್ರಿ ಪ್ರಾರಂಭಿಸ್ತೇನೆ, ಲಕ್ಷ್ಮೀ ವೆಂಕಟರಮಣ ಕ್ಯಾಶ್ಯೂ ಇಂಡಸ್ಟ್ರೀಸ್ ಅಂತ ಪ್ರಾರಂಭಿಸಿ ಅಲ್ಲಿ ಹತ್ರದವರಿಗೆಲ್ಲ ಬಿಸ್ನೆಸ್ ಕೊಟ್ಟೆ, ಉದ್ಯೋಗ ಕೊಟ್ಟೆ, ಉದ್ಯೋಗ ನೀಡಿದೆ.
ಹಾ ಓಕೆ ಹಾ ಹಾ ಉದ್ಯೋಗ ನೀಡ್ತೀರಿ. ಹ್ಮ್
ಅದ್ರ ನಂತರ ಎರಡ್ ಸಾವಿರದ ಎಂಟಲ್ಲಿ ಈ ಕ್ಯಾಶ್ಯೂ ಇಂಡಸ್ಟ್ರಿ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಎರಡ್ ಸಾವಿರದ ದೊಡ್ಡ ಮಟ್ಟಿನಲ್ಲಿ ಒಂದು ಉಪ್ಪಿನಕಾಯಿ ಇಂಡಸ್ಟ್ರಿ ಮಾಡಬೇಕು ಅಂತ ಆಯ್ತು.
ಹ್ಮ್ ಹ್ಮ್
ನಾನು ಅವ್ರ ಹತ್ರ ಹೇಳಿದೆ, ನಾನೊಂದು ಉಪ್ಪಿನಕಾಯಿ ಇಂಡಸ್ಟ್ರಿ ಮಾಡ್ತೇನೆ ಲಾರ್ಜ್ ಸ್ಕೇಲ್ ಅಲ್ಲಿ, ನೀವೇ ಬಂದು ನಿಮ್ಮ ಕೈಯಲ್ಲಿ ಇನಾಗ್ರೇಷನ್ ಆಗಬೇಕು ಅಂತ.
ಹ್ಮ್ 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 ಓಕೆ.
ಆಯ್ತು ಬಾ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ಅವರ ಕೈಯಲ್ಲಿ ಉದ್ಘಾಟನೆ ಆಯ್ತು ಎರಡ್ ಸಾವಿರದ ಎಂಟರಲ್ಲಿ.
ಹ್ಮ್ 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 ಓಕೆ, ಖಂಡಿತವಾಗಿ ಒಂದು ಸೆಲೆಬ್ರಿಟಿನ ಕರ್ಸ್ಕೊಂಡ್ಬಂದು ನಿಮ್ಮ ಒಂದು ಇಂಡಸ್ಟ್ರಿನ ಅವರಿಂದ ಇನಾಗ್ರೇಟ್ ಮಾಡಿಸುವಂತದ್ದು ಸಣ್ಣ ಕೆಲಸ ಖಂಡಿತವಾಗಿ ಕೂಡ ಅಲ್ಲ. ಸೊ ಅವರೇ ಕೂಡ ಮನ್ಸು ಕೂಡ ಮುಟ್ಟಿದ್ರಿ. ಅದೇ ರೀತಿ ಸುಮಾರು ಜನ ಸೆಲೆಬ್ರಿಟೀಸ್ದು ಫೇವ್ರೇಟ್ ಪ್ರಾಡಕ್ಟ್ ನಿಮ್ಮಲ್ಲಿ ಇದೆ ಅನ್ನುವಂಥದ್ದು. ಸೊ ಬೇರೆ ಯಾರಿಗೆಲ್ಲ ಇಷ್ಟ?
ನಮ್ಮ ಉಪ್ಪಿನಕಾಯಿ ಶ್ರುತಿ ಅವರಿಗೆ ಭಾರಿ ಇಷ್ಟ, ಮತ್ತೆ ಜೈ ಜಗದೀಶ್ ಅವರಿಗೆ, ಮತ್ತೆ ವಿಜಯಲಕ್ಷ್ಮಿ ಸಿಂಗ್ ಅವರಿಗೆ, ರಾಜೇಶ್ ಸಿಂಗ್ ಬಾಬು ಅವರಿಗೆ, ಅವರ ತಾಯಿಯವರು ಎಲ್ಲರೂ ನಮ್ಮ ಉಪ್ಪಿನಕಾಯಿ ಅಪ್ಪೆಮಿಡಿ ಉಪ್ಪಿನಕಾಯಿಯನ್ನು ಭಾರಿ ಇಷ್ಟಪಡ್ತಾರೆ.
ಹಾ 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 ಹ್ಮ್ ಹ್ಮ್ ಓಕೆ, ಅಪ್ಪೆ ಉಪ್ಪಿನಕಾಯಿ.
ಹೌದು, ಅಪ್ಪೆಮಿಡಿ ಉಪ್ಪಿನಕಾಯಿ.
ಸೊ ಈಗ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಿದಾಗ ನಿಮ್ಗೆ ಇಷ್ಟರ ಮಟ್ಟಿನ ಯಶಸ್ಸು ಅಥವಾ ಫಾರಿನ್ ಕಂಟ್ರೀಸ್ಗೆ ಕೂಡ ಸಪ್ಲೈ ಮಾಡೋಷ್ಟರ ಮಟ್ಟಿಗೆ ಯಶಸ್ಸು ಅಥವಾ ಖ್ಯಾತಿ ಗಳಿಸುತ್ತೆ ಅಂತ ಅನ್ಕೊಂಡಿದ್ರ ಅವಾಗ?
ಪ್ರಾರಂಭದಲ್ಲಿ ನಾನು ಸೈಕಲಲ್ಲಿ ಪ್ರಾರಂಭಿಸಿದೆ ಉಪ್ಪಿನಕಾಯಿ, ಅದ ನಂತರ ಬೈಕಲ್ಲಿ, ಅದ ನಂತರ ಒಮ್ಮೆಯಲ್ಲಿ.
ಹ್ಮ್ ಓ ಓಕೆ ಹಾ ಓಕೆ ಹ್ಮ್ ಹ್ಮ್
ನಾನು ಮತ್ತು ನನ್ನ ತಮ್ಮಂದ್ರು ತಮ್ಮಂದ್ರು ಕೂಡ ಹಾಗೆ, ಅವರೆಲ್ಲ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಎಲ್ಲ ಬಿಸ್ನೆಸ್ಸಿಗೆ ಬಂದರು.
ಓಕೆ ಹಾ ಹ್ಮ್ ಹ್ಮ್ ಓಕೆ
ಅವರು ಹಾಗೆ ಒಂದೊಂದು ಸ್ಕೂಟರಲ್ಲಿ ಒಂದೊಂದು ಕಾರಲ್ಲಿ ಸೇಲ್ಸ್ ಮಾಡ್ತಿದ್ರು. ತದನಂತರ ಇಷ್ಟೆಲ್ಲ ಒಂದು ಒಂದು ಲೆವೆಲ್ಗೆ ಬಂದ ನಂತರ ದೊಡ್ಡ ಇಂಡಸ್ಟ್ರಿ ಮಾಡಿದೆ ಎರಡ್ ಸಾವಿರದ ಎಂಟರಲ್ಲಿ. ಹೌದು.
ಓಕೆ, ಸೊ ನಿಮ್ಮ ಬಿಸ್ನೆಸ್ ಟೆಕ್ನಿಕ್ ಏನು? ಯಾಕಂತ ಹೇಳಿದ್ರೆ ಫಸ್ಟ್ ಸೈಕಲ್, ಆಮೇಲೆ ಸ್ಕೂಟರ್, ಆಮೇಲೆ ಕಾರು, ಈ ರೀತಿ ಡೆವಲಪ್ ಆಗ್ತಾ ಹೋಯ್ತು. ಈ ಒಂದು ಸಕ್ಸಸ್ ಸಿಗ್ಬೇಕಂತ ಹೇಳಿದ್ರೆ ಏನ್ ಸೀಕ್ರೆಟ್, ಏನ್ ಟೆಕ್ನಿಕ್ ಇತ್ತು?
ಅಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿರ್ಬೇಕು ಒಂದು ಕ್ವಾಲಿಟಿ ಚೆನ್ನಾಗಿದ್ರೆ ಯಾವುದೋ ಇವತ್ತು ಫುಡ್ ಪ್ರಾಡಕ್ಟ್ಗಳು ಮಾರ್ಕೆಟ್ ಅಲ್ಲಿ ಒಳ್ಳೆ ಚಾಲ್ತಿ ಬರ್ತವೆ.
ವಾವ್. ಹ್ಮ್ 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 ಸೊ ಹಾಗೆ ಈಗ ನೀವು ಏನು ಫಾರಿನ್ ಕಂಟ್ರೀಸ್ ಇರ್ಬೋದು, ದುಬೈ ಇರ್ಬೋದು ಅಥವಾ ಯುರೋಪ್ ಕಂಟ್ರೀಸ್ ಅಲ್ಲಿ ಕೂಡ ನಿಮ್ಮ ಬಿಸ್ನೆಸ್ ಅನ್ನ ನೀವು ಇಂಪ್ರೂವ್ ಮಾಡ್ತಾ ಹೋದ್ರಿ ಅಥವಾ ಡೆವಲಪ್ ಮಾಡ್ತಾ ಹೋದ್ರಿ. ಸೊ ಅಲ್ಲ ಕಾಂಟ್ಯಾಕ್ಟ್ ಅಥವಾ ಅಲ್ಲಿ ಹೇಗಾಯ್ತು ನಿಮ್ಗೆ?
ಫಸ್ಟಿಗೆ ನಮ್ಮ ಇನಾಗ್ರೇಷನ್ ಬಂದಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರು, ನಿಮ್ಮ ಪ್ರಾಡಕ್ಟ್ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕು, ಅದು ನೋಡುವ ಆಸೆ ನನಗಿರ್ಬೇಕು ಅಂತ ಹೇಳಿದ್ರು ಅವರು.
ಹ್ಮ್ ಹಾ ಹಾ ಓಕೆ ಹಾ
ಅದೇ ರೀತಿ ಅವರು ಹೇಳಿ ಆರು ತಿಂಗಳೊಳಗೆ ದುಬೈ ಉಪ್ಪಿನಕಾಯಿ ಒಂದು ಕಂಟೈನರ್ ಎಕ್ಸ್ಪೋರ್ಟ್ ಆಯಿತು.
ಹ್ಮ್ ಹ್ಮ್
ಫುಲ್ ಕಂಟೈನರ್ ಎಕ್ಸ್ಪೋರ್ಟ್ ಆದ ಉಪ್ಪಿನಕಾಯಿ ಅಂದ್ರೆ ನಮ್ದೇ ಉಪ್ಪಿನಕಾಯಿ.
ಓಕೆ, ಸೊ ಅಲ್ಲಿ ರೆಸ್ಪಾನ್ಸ್ ಆಗಿದೆ, ಯಾಕಂದ್ರೆ ಇಂಡಿಯಾ ಅಂತ ಅಪ್ಪೆ ಮೀಡಿಯಾ ಅನ್ನುವಂಥದ್ದು.
ಹೌದು, ಅಲ್ಲಿ ಕಟನ್ ಮಿಕ್ಸೆಡ್ ಲೆಮನ್ ಪಿಕಲ್ಸ್ ತುಂಬಾ ಚೆನ್ನಾಗಿ ವಾರದಲ್ಲಿ ಒಂದು ತಿಂಗಳಲ್ಲಿ ಒಂದು ಎರಡು ಮೂರು ಕಂಟೈನರ್ಸ್ ಹೋಯಿತು ಸ್ಟಾರ್ಟಿಂಗ್ ಅಲ್ಲಿ.
ಹಾ ಅದೇ. ಹ್ಮ್ ಹ್ಮ್ ಓಕೆ, ಈಗ ಅದು ಇನ್ನೂ ಒಂದು ಕ ಏನು ಇಂಡಸ್ಟ್ರಿ ಇದು, ಅದಕ್ಕೆ ಮಾತ್ರ ಬ್ರ್ಯಾಂಡ್ ಆಗಿ ಈಗ ಅವ್ರದ್ದು ಫೋಟೋ ಇರ್ಬೋದು ಅಥವಾ ಯಜಮಾನ ಇದು ಆ ಒಂದು ಟೈಟಲ್ ಯೂಸ್ ಮಾಡಿ ಅಂತ ಪರ್ಮಿಷನ್ ಸಿಕ್ಕಿರುವಂತದ್ದು, ಈ ರೀತಿ ಬೇರೆ ಇಂಡಸ್ಟ್ರಿ ಸಿಕ್ಕಿಲ್ಲ ಅನ್ಕೊಳ್ತೀನಿ.
ಹೌದು ಹೌದು.
ಇದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಇಲ್ಲ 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 ಅಲ್ಲ, ನಮಗೆ ಅದು ಗಾಡ್ ಗಿಫ್ಟ್.
ಇಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಅದು ಅವರು ಮಾಡಿದ್ದು ಹೆಲ್ಪ್ ನಾನು ಅದು ಯಾವಾಗಲೂ ಮರೀಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಆ ವೆಂಕಟರಮಣ ಒಂದು ದಯೆ, ಮತ್ತೆ ನಮ್ಮ ಗುರು ಹಿರಿಯರ ಆಶೀರ್ವಾದ, ವಿಷ್ಣುಜಿಯವರ ಆಶೀರ್ವಾದ, ಅದನ್ನೆಲ್ಲ ಯಾವಾಗಲೂ ನಾವು ಮರೀಲಿಕ್ಕಿಲ್ಲ.
ಹಾ ಹಾ ಓಕೆ, ಹೇಳಿ.
ಇವತ್ತು ಕೂಡ ಭಾರತ ವಿಷ್ಣುವರ್ಧನ್ ಅವರು ನಮಗೆ ಬಂದಾಗ ಕಾಲ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಿಸ್ನೆಸ್ ಅಲ್ಲೂ ಹಾಗೆ ನಮ್ಮಿಂದ ಏನು ಹೆಲ್ಪ್ ಆಗಬೇಕು ಅವರು ನೀಡ್ತಾ ಇದ್ದಾರೆ ಈಗಲೂ ಕೂಡ.
ಹ್ಮ್ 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 ಹಾಗೆ ಪಿಟುವದ ಇನ್ನೊಂದು ಪ್ರಾಡಕ್ಟ್ ಅನ್ನಾಗಿ ನೀವು ಕೊಡ್ತಾ ಇದ್ದೀರಿ, ಜೊತೆಗೆ ಬಿವರೇಜಸ್ ಇವಾಗ ಏನು ಮಾಲ್ಟ್ ಇರ್ಬೋದು, ಈ ರೀತಿಯ ಪ್ರಾಡಕ್ಟ್ಸ್ ಕೂಡ ಇದೆ ಅಲ್ಲ, ಬೇರೆ ಯಾವ ರೀತಿಯ ಪ್ರಾಡಕ್ಟ್ಸ್ ಇದೆ?
ಹೌದು, ಮಾಲ್ಟ್ ಬಾದಾಮ್ ಪೌಡರ್, ಮತ್ತೆ ಹಪ್ಪಳ, ಮತ್ತೆ ಇದು ಯಾವುದು ಸಿರಪ್ ಐಟಮ್, ಯಾವುದು ಈ kokum syrup, orange syrup, mango syrup, ಇದು ಇದೆಲ್ಲ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ hmm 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 ಓಕೆ, ಈಗ ಉಪ್ಪಿನಕಾಯಿ ಕಂಪ್ನಿಲಿ ಎಷ್ಟು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ?
ಅಲ್ಲಿ ಟೋಟಲ್ ನೂರ ಎಪ್ಪತ್ತು ನೂರ ಎಂಬತ್ತು ಮಂದಿ ತನಕ ಇದ್ದಾರೆ ತನಕ ಇರ್ತಾರೆ.
ನೂರ ಎಂಬತ್ತು ಮಂದಿ ತನಕ. ಓಕೆ, ಪ್ರಥಮವಾಗಿ ನೀವೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನೀವೇ ಒಂದು ವರ್ಕರ್ ಆಗಿ ದುಡ್ದು ದುಡ್ದಂತವ್ರು ಈಗ ಸುಮಾರು ಜನ ಕೆಲಸ ಕೊಡ್ತಾ ಇದ್ದೀರಿ, ಇದ್ರ ಬಗ್ಗೆ ತಮ್ಗೇನ್ ಅನ್ಸುತ್ತೆ?
ಹೌದು. ಅಲ್ಲ, ಸುಮಾರು ನನಗೆ ಅದೇ ತುಂಬ ನೆಮ್ಮದಿ ಇರುವಂತದ್ದು ಅಂದ್ರೆ ಇಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದೇನೆ, ಇಷ್ಟು ಆ ಊಟದ ವ್ಯವಸ್ಥೆ ಅಷ್ಟು ಜನರಿಗೆ ಕೂಡ, ಅಷ್ಟು ಜನರಿಗೆ ಬಸ್ಸಿನ ವ್ಯವಸ್ಥೆ, ಈ ಸ್ಕೂಲ್ ತರ ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ.
ಹ್ಮ್ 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 ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು ಹೌದು ಹೌದು. ಹ್ಮ್,
ಓಕೆ, ಇನ್ನು ಕ್ಯಾಶ್ ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಅದರ ಬಗ್ಗೆ ಬೇಸಿಕ್ ನಾಲೆಜ್ ಈಗ ಮುಂಚಿತವಾಗಿ ಯಾವುದೇ ಇರ್ಲಿಲ್ಲ, ಮೊದಲನೇ ಕಂಪನಿ ಸ್ಟಾರ್ಟ್ ಮಾಡಿದಾಗ ಯಾವುದೇ ಇರ್ಲಿಲ್ಲ. ಸೊ ನಿಮ್ಗೆ ಅನ್ನಿಸ್ತಾ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಒಂದು ಯಶಸ್ಸು ಸಿಗುತ್ತೆ ಅಂತ?
ಕರೆಕ್ಟ್. ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಈ ಕ್ಯಾಶ್ ಇಂಡಸ್ಟ್ರೀಸ್ ಬರುವಾಗ ಹೆದರಿಸಿದ್ರು, ಯಾಕಂದ್ರೆ ದೊಡ್ಡ ದೊಡ್ಡವರು ಇರೋದು ಇದರಲ್ಲಿ, ನಿಮ್ಗೆ ಆಗ್ಲಿಕ್ಕಿಲ್ಲ ಅಂತ.
ಹ್ಮ್ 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 ಓಕೆ ಹ್ಮ್
ಆದ್ರೂ ಕೂಡ ಒಂದು ಛಲ, ನನ್ನ ನಾನೊಂದು ಹಠ ಹಿಡಿದ್ರೆ ಬಿಡುವೇ ಇಲ್ಲ, ಅದು ಅಲ್ಲಿ ತನಕ ಮುಟ್ಲೇಬೇಕು ನನಗೆ, ಅದು ರೀಚ್ ಆಗ್ಲೇಬೇಕು.
ಹಾ ಹಾ ಹಾ
ಆ ರೀತಿ ಹಠದಲ್ಲಿ ಹೋದ್ರಿಂದ ಇವತ್ತಾಯ್ತು, ಇವತ್ತು ಇಂಡಸ್ಟ್ರಿಯಲ್ಲಿ ನಾನಿದ್ದೇನೆ.
ಓಕೆ, ಈಗ ಕ್ಯಾಶ್
ತುಂಬಾ ಜನ ಮುಗಿಸ್ಲಿಕ್ಕೆ ನೋಡಿ ನೋಡಿದವರು ಇದ್ದಾರೆ ಇದ್ದಾರೆ ಇದ್ದಾರೆ.
ನೋಡ್ದವರಿದ್ದಾರೆ. ಓಕೆ,
ಆ ಮಧ್ಯದಲ್ಲಿ ಕೂಡ ನಾನು ಬೆಳೆದು ಹೋಗಿದ್ದೇನೆ. ಆ ದೇವರ ದಯೆಯಿಂದ, ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಯವರ ಆಶೀರ್ವಾದ, ಹ್ಮ್ ಇದೆಲ್ಲ ಬಿಟ್ಟಾಗ್ಲಿಲ್ಲ.
ಹಾ ಖಂಡಿತ ನಿಮ್ಮ ಮುಖದಲ್ಲಿ ಒಂದು ನಗು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಒಂದು ಉದ್ಯಮದ ಯಶಸ್ಸಿಂದಾಗಿ ಒಂದು ಸಂತೋಷ ಖಂಡಿತವಾಗಿ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಅಷ್ಟಲ್ಲ, ಎಷ್ಟೋ ಜನರಿಗೆ ಉದ್ಯೋಗ ನೀಡಿರುವಂತಹ ಅವರ ಒಂದು ಏನು ಅನ್ನದಾತರಿಗೆ ಅವರು ನೀಡುವಂತ ಏನು ಇದಂತ ಹೇಳ್ಬೋದು, ಆಶೀರ್ವಾದ ಅಂತಾನೆ ಹೇಳ್ಬೋದು. ಇವಾಗ ನಾನು ಕೇಳುವಂಥದ್ದು, ಅಷ್ಟು ಜನರಿಗೆ ಉದ್ಯೋಗ ನೀಡಿದ್ದೀರಿ, ನಿಮ್ಮ ಕಂಪನಿ ಸಾಕಷ್ಟು ಲಾಭದಲ್ಲಿ ಕೂಡ ಇದೆ. ಟರ್ನ್ ಓವರ್ ಬಗ್ಗೆ ಹೇಳ್ತೀರಾ? ಸ್ಟಾರ್ಟಿಂಗ್ ಅಲ್ಲಿ ಹೇಗಿತ್ತು ವ್ಯಾಪಾರ, ಇವಾಗಿನ ಟರ್ನ್ ಓವರ್ ಯಾವ ರೀತಿ ಇದೆ?
ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಸಾವಿರ ರೂಪಾಯಿ ಹಿಡಿದು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಓ ಮೈ ಗಾಡ್. ಹಾ, ಓಕೆ.
ಎರಡ್ ಸಾವಿರ ಕೆನ್ ಕೆನರಾ ಸಾಧಾರಣ ತೊಂಬತ್ತಾರು ತೊಂಬತ್ತೇಳು ಇರ್ಬೋದು.
ಅಂದ್ರೆ ಯಾವ ಕಾಲ, ಯಾವ ವರ್ಷ? ತೊಂಬತ್ತಾರು ತೊಂಬತ್ತೇಳು. ಓಕೆ, ಹಾ.
ಹೌದು, ಇಪ್ಪತ್ತೈದು ಸಾವಿರ ರೂಪಾಯಿ ಕೆನರಾ ಬ್ಯಾಂಕಲ್ಲಿ ಸಾಲ ತಗೊಂಡೆ ಫಸ್ಟಿಗೆ.
ಓ ಓಕೆ, ಹಾ
ಅಲ್ಲಿಂದ ಸ್ಟಾರ್ಟ್ ಆಯ್ತು. ಇವತ್ತೊಂದು ಐವತ್ತು ಕೋಟಿ ಸಾಲ ಇದೆ, ಒಂದು ನೂರೈವತ್ತು ಕೋಟಿ ಟರ್ನ್ ಓವರ್ ಇದೆ.
ಹಾ ಹಾ ಟರ್ನ್ ಓವರ್ ಇದೆ.
ಹೌದು ಹೌದು ಹೌದು,
ಖಂಡಿತವಾಗಿ ಇದನ್ನ ಯಶಸ್ಸು ಅಂತ ಕರಿತೀರಿ, ಏನಂತ ಕರೀತೀರಿ?
ಸತ್ಯವಾಗಿ.
ಯಶಸ್ಸು ಅಂತ ಹೇಳ್ತೀವಿ.
ಹೌದು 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 ಹೌದು,
ಹಾಗೆ ಸಾಕಷ್ಟು ಹಾರ್ಡ್ ವರ್ಕ್ ಕೂಡ ಮಾಡಿರ್ತೀರಿ, ಅಷ್ಟೆಲ್ಲ ನಿಮ್ಮ ಕಾರ್ಮಿಕರು ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡಿರ್ತಾರೆ. ಈಗ ನಿಮ್ಮ ಉದ್ಯೋಗಿಗಳ ಬಗ್ಗೆ ಹೇಳಿ, ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಕರೆಕ್ಟ್. ಟೋಟಲ್ ಒಂದು ಐನೂರಕ್ಕೂ ಅಧಿಕ ಮಂದಿ ಕೆಲಸ ಮಾಡ್ತಾ ಇದ್ದಾರೆ ಟೋಟಲ್ ಆಗಿ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಇದು ಇಂಡಸ್ಟ್ರಿಯಲ್ಲಿ ನೀವು ಲೋಕಲ್ಸ್ಗೆ ಜಾಸ್ತಿ, ಎಲ್ಲರೂ ಲೋಕಲ್.
ಹೌದು, ಎಲ್ಲರೂ ಲೋಕಲ್ ನಮ್ಮಲ್ಲಿರುವಂಥದ್ದು, ಎಲ್ಲರೂ ಲೋಕಲ್. ಊರಿನವರಿಗೆ ಕೆಲಸ ಕೊಡಬೇಕಂತ ಮೇನ್ ಉದ್ದೇಶ ನಮ್ದು ಅದೇ.
ಹಾ, ಖಂಡಿತವಾಗಿ ಅಲ್ಲೊಂದು ಉದ್ಯಮ ಏನೋ ಉದ್ಯೋಗಿಗಳಿಗೆ ಒಂದು ಉದ್ಯೋಗ ಅವಕಾಶ ಸೃಷ್ಟಿ ಆಯ್ತು ಅಲ್ವಾ?
ಊರಿನವರು ಅವರಿಗೆ ಲೋನಿನ ವ್ಯವಸ್ಥೆ ಆಗಲಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ನಾನು.
ಓಕೆ,
ನಮ್ಮಲ್ಲಿ ಒಂದು ಸಾಲ ಮೇಳ ಅಂತ ಕೆನರಾ ಬ್ಯಾಂಕ್ ಕೊಟ್ಟಿದ್ದು ಮಾಡಿ ಕಳಿಸಲ್ಲ, ಒಂದು ಒಂದು ಒಂದೂವರೆ ಸಾವಿರ ಜನ ಬಂದಿದ್ರು.
ಹಾ, ಓಕೆ. ಸೊ ಹಾ ಹಾ ಸೊ ಸಾಕಷ್ಟು ನೀವು ಅವ್ರಿಗೆ ಬೆಂಬಲ, ಕಾರ್ಮಿಕರಿಗೆ ಸಾಕಷ್ಟು ಬೆಂಬಲ ಕೊಡ್ತೀರಿ.
ಊರಿನವರಿಗೆಲ್ಲ ಹೆಲ್ಪ್ ಆಗ್ಬೇಕು ಅಂತ. ಹೌದು, ಎಲ್ಲ ರೀತಿ E P F, E S I, bonus, ರಜೆ ಸಂಬಳ ಎಲ್ಲ ನಮ್ಮ ಫೆಸಿಲಿಟಿ ಕೂಡ ಕೊಡ್ತೇವೆ ಅವರಿಗೆ, ಊಟ ಕಾಫಿಯಿಂದ ಹಿಡಿದು.
ಹ್ಮ್ ಹ್ಮ್ ಓ, ಅಷ್ಟೆಲ್ಲ ಫೆಸಿಲಿಟಿ ಇದೆ.
ಹೌದು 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 ಹೌದು.
ಓಕೆ, ಈಗ ಬಿಸ್ನೆಸ್ಗೆ ಬರುವಂತ ಯುವಕರಿಗೆ ತಾವೇನ್ ಹೇಳ್ತೀರಿ, ಯಾವ ರೀತಿ ಅಂದ್ರೆ ಹೇಳಿದ್ರೆ, ಈಗ ಒಂದು ಬಿಸ್ನೆಸ್ ಅಲ್ಲಿ ಲಾಸ್ ಆಗುತ್ತೆ ಅಥವಾ ಗೆಲುವು ಕೂಡ ಖಂಡಿತವಾಗಿರುತ್ತೆ. ಕೆಲವರಿಗೆ ಕೈ ಏನೋ ಕೈ ಸುಟ್ಕೋಬಹುದು ಉದ್ಯಮಕ್ಕೆ ಬಂದ ಮೇಲೆ, ನಿರಾಶೆ ಆಗುತ್ತೆ, ಮತ್ತೆ ಅದನ್ನ ಅರ್ಧಕ್ಕೆ ಬಿಟ್ಟು ಬೇರೆ ಇದಕ್ಕೆ ಹೋಗ್ತಾರೆ, ಪ್ರಯತ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಇಂಥ ಯುವಕರಿಗೆ ತಾವೇನ್ ಹೇಳ್ತೀರಿ?
ಅಲ್ಲ, ಬಿಸ್ನೆಸ್ ಅಲ್ಲಿ ಮೇನ್ ಆಗಿ ಲೆಕ್ಕ ನೋಡಬೇಕು, ಲಾಭ ನಷ್ಟಗಳು ಏನಾಗ್ತಾ ಇದೆ ಅಂತ.
ಓಕೆ, ಹಾ, ಹ್ಮ್
ನಷ್ಟಗಳು ಜಾಸ್ತಿ ಬರ್ತಾ ಇದ್ರೆ ಅಲ್ಲಿ ನಿಲ್ಲಿಸಬೇಕು, ನಿಲ್ಲಿಸಿ ಎಲ್ಲಿ ನಷ್ಟ ಆಗ್ತಾ ಇದೆ ಅದು ಸರಿ ಮಾಡ್ತಾ ಹೋಗ್ಬೇಕು ಫಸ್ಟಿಗೆ.
ಹ್ಮ್ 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 ಓಕೆ, ಬ್ಯುಸಿನೆಸ್ಮ್ಯಾನ್ ಅಂತ ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಅಲ್ಲಿ ಸಾಕಷ್ಟು ಬ್ರಿಲಿಯಂಟ್ ಇರ್ತಾರೆ, ಲೆಕ್ಕಾಚಾರದ ಬಗ್ಗೆ ಸಾಕಷ್ಟು ಇದಿರುತ್ತೆ.
ಇದು ಮುಖ್ಯವಾಗಿ.
ತಾವು ತುಂಬಾ ತುಂಬಾ ಶಾರ್ಪ ಹೇಗೆ ಲೆಕ್ಕದಲ್ಲಿ
ಶಾರ್ಪ್ ಏನೂ ಇಲ್ಲ, ಜಾಗ್ರತೆ ಇರ್ಬೇಕಷ್ಟೇ, ಅಷ್ಟೇ ಇರ್ಬೇಕು, ಅಷ್ಟೇ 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 ಅಷ್ಟೇ.
ಜಾಗೃತಿ ಇರ್ಬೇಕು ಹಣಕಾಸಿನ ವಿಚಾರದಲ್ಲಿ ಅಂತ ಹೇಳಿ.
ಲೆಕ್ಕ ಇರ್ಬೇಕು, ಲೆಕ್ಕ ಇಲ್ಲದೆ ವ್ಯಾಪಾರ ಮಾಡಬಾರ್ದು ಅಷ್ಟೇ.
ಓಕೆ, ಬಿಸ್ನೆಸ್ ಅಲ್ಲಿ ತುಂಬಾ ಬಾಲ್ಯದಲ್ಲಿ ಆಸಕ್ತಿ ಬಂತು, ತಂದೆಯವರ ಒಂದು ಪ್ರೋತ್ಸಾಹದಿಂದ ಅದನ್ನ ನೋಡ್ಕೊಂಡೇ ಮುಂದೆ ಬಂದ್ರಿ ಅಂತ ಹೇಳಿದ್ರಿ.
ಕರೆಕ್ಟ್.
ಎಸ್, ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಬಾಲ್ಯದಲ್ಲಿ ಇರ್ಬೋದು, ಅದ್ರ ಬಗ್ಗೆ ಕೇಳ್ತೀನಿ. ಅಷ್ಟೆಲ್ಲ ಬಿಸ್ನೆಸ್ ಅಲ್ಲಿ ನಿಮ್ಗೂ ಸೋಲುಗಳಾಗಿರ್ಬೋದು, ಅದನ್ನು ಕೂಡ ಕೇಳ್ತೀನಿ. ಅದ್ರ ಮುಂಚೆ ಒಂದು ಬ್ರೇಕ್ ತಗೊಂಬರೋಣ.
ಓಕೆ.
ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ನಮ್ಮ ಕರಾವಳಿಯ ಯಶಸ್ವಿ ಉದ್ಯಮಿ ಅಥವಾ ಇಂಡಸ್ಟ್ರಿಯಲಿಸ್ಟ್ ಅನ್ನೋದಕ್ಕಿಂತ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ರೆ ಸೂಕ್ತ. ಸೊ ಇವರು ಇವರ ಒಂದು ಉದ್ಯಮ ಯಾವ ರೀತಿ ನಡೆಸ್ಕೊಂಡು ಬಂದ್ರು, ಯಾವ ರೀತಿ ಯಶಸ್ಸು ಕಾಣ್ತಾ ಇದೆ, ಇವರು ಎಲ್ಲರಿಗೂ ಕೂಡ ಇನ್ಸ್ಪಿರೇಷನ್, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋರಿಗೆ ಅನ್ನೋದಕ್ಕೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.